ಆ ರತಿಯೇ ಧರೆಗಿಳಿದಂತೆ, ಆ ಮದನ ನಗುತ್ತಿರುವಂತೆ, ಕಲ್ಲು ಮುಳ್ಳೆಲ್ಲ ಬಳ್ಳಿ ಮೊಗ್ಗೆಲ್ಲ ಹೂಬಾಣವಾಯಿತು ಎನಿಸಿತು. ಆ ರತಿಯೇ ಧರೆಗಿಳಿದಂತೆ, ಆ ಮದನ ನಗುತ್ತಿರುವಂತೆ, ಕಲ್ಲು ಮುಳ್ಳೆಲ್ಲ ಬಳ್ಳಿ ಮೊಗ್ಗೆಲ್ಲ ಹೂಬಾಣವಾಯಿತು ಎನಿಸಿತು. ಮಾಮರ ತೂಗುತ್ತ ಚಾಮರ ಹಾಕುತ್ತ ಪರಿಮಳ ಎಲ್ಲ ಕಡೆ ಚೆಲ್ಲುತ್ತಿರೆ. ಗಗನದ ಅಂಚಲ್ಲಿ ರಂಗನ್ನು ಚೆಲ್ಲುತ್ತ ಸಂಧೆ ನಾಟವು ಆಡುತ್ತಿರೆ. ಪ್ರಣಯದ ಕಾಲ ಬಂತು ನೋಡಿ ಎಂದು ಹಾಡಿ ಕೋಗಿಲೆಯು ನಲಿಯುತ್ತಿದೆ, ಕೋಗಿಲೆಯು ನಲಿಯುತ್ತಿದೆ. ಆ ರತಿಯೇ ಧರೆಗಿಳಿದಂತೆ, ಆ ಮದನ ನಗುತ್ತಿರುವಂತೆ, ಕಲ್ಲು ಮುಳ್ಳೆಲ್ಲ ಬಳ್ಳಿ ಮೊಗ್ಗೆಲ್ಲ ಹೂಬಾಣವಾಯಿತು ಎನಿಸಿತ್ತು. ಪ್ರೇಮದ ಭಾವಕ್ಕೆ ಪ್ರೀತಿಯ ರಾಗಕ್ಕೆ ಮೌನ ಗೀತೆಯು ಹಾಡುತ್ತಿರೆ. ಸರಸದ ಸ್ನೇಹಕ್ಕೆ ಒಲವಿನ ಕಾಣಿಕೆ ನೀಡಲಾದರೂ ಅರಳುತ್ತಿರೆ. ಎಂದು ಹೀಗೆ ಬಾಳುವಾಸೆ ತುಂಬಿ ಬಂದು ಪ್ರೇಮಿಗಳು ನಲಿಯುತ್ತಿರೆ, ಪ್ರೇಮಿಗಳು ನಲಿಯುತ್ತಿರೆ. ಆ ರತಿಯೇ ಧರೆಗಿಳಿದಂತೆ, ಆ ಮದನ ನಗುತ್ತಿರುವಂತೆ, ಕಲ್ಲು ಮುಳ್ಳೆಲ್ಲ ಬಳ್ಳಿ ಮೊಗ್ಗೆಲ್ಲ ಹೂಬಾಣವಾಯಿತು ಎನಿಸುತ್ತಿದೆ, ಹೂಬಾಣವಾಯಿತು ಎನಿಸುತ್ತಿದೆ, ಹೂಬಾಣವಾಯಿತು ಎನಿಸುತ್ತಿದೆ, ಹೂಬಾಣವಾಯಿತು ಎನಿಸುತ್ತಿದೆ. ಆ ರತಿಯೇ ಧರೆಗಿಳಿದಂತೆ, ಆ ಮದನ ನಗುತ್ತಿರುವಂತೆ, ಕಲ್ಲು ಮುಳ್ಳೆಲ್ಲ ಬಳ್ಳಿ ಮೊಗ್ಗೆಲ್ಲ ಹೂಬಾಣವಾಯಿತು ಎನಿಸಿತು, ಹೂಬಾಣವಾಯಿತು ಎನಿಸಿತು. Thank you so much. ಚಿಕ್ಕ ಪ್ರಯತ್ನ.